ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಇಂದಿನ ವಿಷಯ ತಾಯಿಯ ಮಹತ್ವ. ಸಾಕಷ್ಟು ಜನ ನೀವು ಕೇಳಿರುವಂತಹ ಪ್ರಶ್ನೆಗೆ ಈ ಜೀವನ ದರ್ಶನ ಅನ್ನೋ ಕಾರ್ಯಕ್ರಮದಲ್ಲಿ ದಿನಕ್ಕೊಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ನೀವು ಕೇಳಿದಂತಹ ಪ್ರಶ್ನೆಗಳಿಗೂ ಇದರಲ್ಲಿ ಉತ್ತರಗಳು ಸಿಗುತ್ತೆ. ಮೊದಲು ಹುಟ್ಟಿದ್ದು ತಾಯಿ, ತಂದೆ ಅಲ್ಲ. ನೀವು ಈ ಒಂದು ನಾಗರಿಕತೆ ಬರುವುದಕ್ಕಿಂತ ಮುಂಚಿತವಾಗಿ ಆದಿಮಾನವರು ಹೇಗೆ ಬದುಕ್ತಾ ಇದ್ರು, ಆಗ ನೋಡಿದಾಗ ಒಂದು ಗಂಡು ಹೆಣ್ಣು ಲೈಂಗಿಕತೆ ಮಾಡಿದ ನಂತರ ಮಗು ಹುಟ್ಟುತ್ತಾ ಇತ್ತು. ಆ ಮಗುಗೆ ಯಾರು ವಾರಸ್ದಾರರು, ತಂದೆ ಯಾರು ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ. ಆದ್ದರಿಂದ ಹುಟ್ಟಿದಂಥ ಮಗುನ ಯಾರು ಜವಾಬ್ದಾರಿ ಕರ್ತವ್ಯಗಳನ್ನು ತೆಗೆದುಕೊಳ್ಳೋದಕ್ಕೆ ರೆಡಿಯಾಗಿರಲಿಲ್ಲ. ಕಾರಣ ಯಾರು ಅಂದರೆ ಇದು ನಂದಲ್ಲ, ನಂದಲ್ಲ, ನಂದಲ್ಲ ಅಂತ ಅವರವರೇ ಜಗಳ ಮಾಡೋರು. ಅದಾದ ನಂತರ ಅದಕ್ಕೊಂದು ನಿಯಮಗಳನ್ನು ತಗೊಂಡು ಬಂದರು. ಸೊ ಮದುವೆ ಅಂತ ಆದಮೇಲೆ ಗಂಡು ಹೆಣ್ಣಿಗೆ ಅವಾಗ ಅವರು ತಂದೆ ತಾಯಿ ಅಂತ ಆದರು. ಅದಕ್ಕಿಂತ ಮುಂಚೆ ತಂದೆ ಇರಲಿಲ್ಲ. ತಂದೆ ಒಂದು 5,000 ವರ್ಷದ ಹಿಂದೆ ಹುಟ್ಟಿರಬಹುದು, ಅಥವಾ 10,000 ವರ್ಷದ ಹಿಂದೆ ಹುಟ್ಟಿರ್ಬೋದು, ಅಥವಾ 15,000, 20,000 ವರ್ಷದ ಹಿಂದೆ ಅಂತ ಇಟ್ಕೊಳ್ಳಿ. ಅದಕ್ಕಿಂತ ಮುಂಚೆ ತಂದೆ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ. ಈ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆದಾಗ ತಂದೆಯ ಜನನವಾಯಿತು. ಆದ್ದರಿಂದ ತಂದೆ ಜನನವಾಗೋದಕ್ಕಿಂತ ಮುಂಚಿಂದನೇ ಯಾವಾಗ ಭೂಮಿಯಲ್ಲಿ ಮನುಷ್ಯ ಜೀವಿಸೋದಕ್ಕೆ ಸ್ಟಾರ್ಟ್ ಮಾಡ್ದ, ಆಗಲೇ ಮೊಟ್ಟ ಮೊದಲ ಹೆಣ್ಣು ಗರ್ಭಿಣಿ ಆದಾಗಲೇ ಅವಳು ತಾಯಿ ಆಗೋದು. ಜನನ ಕೊಟ್ಟಾಗಲೂ ಕೂಡ ಅವಳು ತಾಯಿ ಆದ್ಲು. ಆ ಮಗುನ ಆರೈಕೆ ಪೋಷಣೆ ಮಾಡೋದ್ರಿಂದ ಕೂಡ ಅವಳು ತಾಯಿ ಆದ್ಲು. ಅವಳು ಗರ್ಭಿಣಿ ಆದಾಗಲೂ ತಾಯಿ, ಸೊ ಮಗು ಸತ್ತ ನಂತರ ಕೂಡ ಅವಳು ತಾಯಿನೇ. ಆದ್ದರಿಂದ ಮೊಟ್ಟ ಮೊದಲ ಜನನ ತಾಯಿಯ ಜನನ, ಅದಾದ ನಂತರ ತಂದೆಯ ಜನನ. ತಂದೆಯ ಜನನ ಕೆಲವೇ ಸಾವಿರಾರು ವರ್ಷಗಳ ಹಿಂದೆ ಜನನವಾಯಿತು. ಆದ್ದರಿಂದ ತಂದೆಗಿಂತ ತಾಯಿಗೆ ಹೆಚ್ಚಿನ ಮಹತ್ವ. ಸೊ ಭೂಮಿ ತಾಯಿ ಅಂತ ಕರೀತಾರೆ, ನಮ್ಮ ಭಾರತ ಮಾತೆ ಅಂತ ಕರೀತಾರೆ. ಇದೆಲ್ಲವೂ ಏನಕ್ಕೆ ಅಂದರೆ ಹೆಣ್ಣಿಗೆ ಮೊದಲ ಆದ್ಯತೆ ಮಾನ್ಯತೆಯನ್ನು ನಾವು ನಮ್ಮ ಭಾರತದ ಸಂಸ್ಕೃತಿ ಈ ರೀತಿಯಾಗಿ ಬಂದಿರೋದ್ರಿಂದ ಮೊದಲ ಹುಟ್ಟು, ಮೊದಲ ಆದ್ಯತೆ ಮಾನ್ಯತೆ ಹೆಣ್ಣಿಗಾಗಿ. ಆದ್ದರಿಂದ ಅದು ತಾಯಿ ಆದ್ರೇನು, ಹೆಂಡತಿ ಆದ್ರೇನು, ಸಹೋದರ ಸಹೋದರಿ ಆದ್ರೇನು, ನನ್ನ ಮಗಳಾದ್ರೇನು, ಎಲ್ಲವೂ ಕೂಡ ಹೆಣ್ಣೆ. ಆದ್ದರಿಂದ ಹೆಣ್ಣಿಗೆ ನಮ್ಮ ದೇಶದಲ್ಲಿ ಅತ್ಯದ್ಭುತವಾದಂತಹ ಆದ್ಯತೆ, ಮಾನ್ಯತೆ ಸಿಕ್ಕಿದೆ. ಎಲ್ಲವನ್ನ ಹೆಣ್ಣಿನ ರೂಪದಲ್ಲಿ ಪೂಜಿಸೋದಕ್ಕೆ ನೋಡ್ತಾರೆ. ಕಾರಣ ನೀವು ಕೇಳಿರುವಂತಹ ಪ್ರಶ್ನೆ ಇದೇನೆ. ಮೂಲವಾಗಿ ಮೊದಲು ಹುಟ್ಟಿದ್ದು ತಾಯಿ, ಆನಂತರ ತಂದೆ. ಆನಂತರ ಅಂದರೆ ಎಷ್ಟೋ ಲಕ್ಷ ವರ್ಷಗಳು ಕಳೆದ ನಂತರ ತಂದೆ ಅನ್ನೋ ಒಂದು ಕಾನ್ಸೆಪ್ಟ್ ಬಂತೆ ಹೊರತು, ಆದರೆ ತಂದೆ ಹುಟ್ಟಕ್ಕಿಂತ ಮುಂಚೆನೆ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ವರ್ಷಗಳ ಹಿಂದೆ ತಾಯಿ ಜನನ. ಆದ್ದರಿಂದ ಭೂಮಿ ತಾಯಿ ಅಂತ ಕರೀತಾರೆ. ಏನಕ್ಕೆ ಭೂಮಿ ತಾಯಿ? ಆ ಭೂಮಿಯಲ್ಲಿ ಯಾವುದೇ ಬೀಜಗಳನ್ನು ನೆಟ್ಟರೆ ಮೊಳಕೆ ಹೊಡೆದು ಸಸಿಯಾಗಿ, ಗಿಡವಾಗಿ, ಮರವಾಗುತ್ತೆ. ಆದ್ದರಿಂದ ಯಾವುದ್ಯಾವುದು ಜನ್ಮಕ್ಕೆ ಕಾರಣವಾಗುತ್ತೋ ಇದೆಲ್ಲವೂ ಕೂಡ ತಾಯಿ. ಆದ್ದರಿಂದ ತಾಯಿಗೆ ಮೊಟ್ಟ ಮೊದಲ ಆದ್ಯತೆ. ಹಂಗಂತೇಳಿ ನಾನು ತಂದೆಗೆ ಹೀಯಾಳಿಸ್ತಾ ಇಲ್ಲ, ತಂದೆಗೆ ತುಂಬ ಕೆಳಮಟ್ಟದಲ್ಲಿ ಹೇಳ್ತಾ ಇಲ್ಲ. ತಂದೆ ಹುಟ್ಟಿದಂತಹ ಒಂದು ದಿನ ಅಥವಾ ವರ್ಷ ಇದನ್ನು ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಆ ಒಂದು ಪ್ರತೀತಿ, ಆ ಒಂದು ಪದ್ಧತಿಯನ್ನು ನಿಮಗೆಲ್ಲರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ತಾಯಿ ಪ್ರೀತಿಗಿಂತ ಸರ್ವಶ್ರೇಷ್ಠವಾದಂತಹ ಪ್ರೀತಿ ಜಗತ್ತಲ್ಲಿ ಯಾವುದು ಇರೋದಕ್ಕೆ ಸಾಧ್ಯವೇ ಇಲ್ಲ. ತಾಯಿ ಮತ್ತು ಮಗು ಇದು ಏನೋ ಲಾಭಕ್ಕೋಸ್ಕರ ತನ್ನ ಎದೆ ಹಾಲನ್ನು ಕೊಡಿಸೋದಿಲ್ಲ, ಅಥವಾ ಇವಳು ದೊಡ್ಡೋಳಾಗಿ ಅಥವಾ ಇವನು ದೊಡ್ಡೋನಾಗಿ ನಾನು ಸಾಕ್ತಾನೆ ಅನ್ನೋ ದೃಷ್ಟಿಯಿಂದ ಖಂಡಿತವಾಗ್ಲೂ ಕೊಡಿಸೋದಿಲ್ಲ. ಮಗು ಮೇಲೆ ಪ್ರೀತಿ ಇರೋದ್ರಿಂದ ಖಂಡಿತವಾಗ್ಲೂ ಕೊಡಿಸ್ತಾರೆ. ಕೆಲವರು ತಾಯಂದಿರನ್ನು ನೋಡಿ ಮಕ್ಕಳಿರ್ಬೇಕಾದ್ರೂ ಪ್ರೀತಿಸ್ತಾರೆ, ದೊಡ್ಡೋರಾದ್ಮೇಲೂ ಪ್ರೀತಿಸ್ತಾರೆ, ಅವ್ರು ವಯಸ್ಸಾದ ಮೇಲೂ ಪ್ರೀತಿಸ್ತಾರೆ, ಹಣ್ಣಣ್ಣು ಮುದುಕಿ ಆಗ್ಬಿಟ್ಟಿರ್ತಾರೆ, ಆಗಲೂ ಕೂಡ ಮಕ್ಕಳನ್ನ ಪ್ರೀತಿಸುವಂಥವ್ರು ಎಷ್ಟೋ ಜನ ಕಣ್ಮುಂದೆ ಇದ್ದಾರೆ. ಸೊ ಈ ತಾಯಿ ಪ್ರೀತಿಲಿ ಯಾವುದೇ ಕಲ್ಮಶಗಳಿರೋದಿಲ್ಲ, ನಿಜವಾಗ್ಲೂ ಅಶುದ್ಧತೆಗಳಿರೋದಿಲ್ಲ. ಇಡೀ ಭೂಮಂಡಲದಲ್ಲಿ ಮಾನವ ಕುಲದಲ್ಲಿ ಸೊ ಪ್ರೀತಿಯನ್ನು ನಾವೇನಾದರೂ ಹುಡುಕಬಹುದು ಅಂದರೆ ಅದು ತಾಯಿ ಪ್ರೀತಿಯಲ್ಲಿ ನಾವು ಹುಡುಕಬಹುದು. ಇದು ಬಿಟ್ಟು ತಂದೆಗೂ ಪ್ರೀತಿ ಇರುತ್ತೆ, ಇಟ್ಕೊಂಡಿರಲ್ಲ ಅಂತ, ತಾಯಿಗಿಂತನೂ ಹೆಚ್ಚಾಗಿ ಪ್ರೀತಿಸುವಂಥ ಕೆಲವರಿದ್ದಾರೆ. ಆದರೆ ಯಾವುದೇ ತಕಡಿಲಿ ತೂಕ ಮಾಡಿದ್ರೆ ತಾಯಿ ಪ್ರೀತಿಗೆ ಸರಿಸಮಾನವಾಗಿರುವಂಥ ಪ್ರೀತಿ ಇನ್ನು ನಿಮಗೆಲ್ಲೂ ಸಿಗೋದಿಲ್ಲ. ಮನುಷ್ಯನ ಬಿಟ್ಟು ನಿಸರ್ಗ ನಮ್ಮನ್ನು ಎಲ್ಲ ಮಾನವರನ್ನ, ಜೀವಿಗಳನ್ನು ಪ್ರೀತಿಸುತ್ತೆ. ಅದು ಶುದ್ಧವಾದ ಪ್ರೀತಿ. ಅದಕ್ಕಿಂತನೂ ಅತ್ಯದ್ಭುತವಾಗಿರೋದು ಅಂತಂದರೆ ಅದು ಪರಮಾತ್ಮನ ಪ್ರೀತಿ, ಭಗವಂತನ ಪ್ರೀತಿ. ಆದ್ದರಿಂದ ಈ ತಾಯಿಯ ಮಹತ್ವವನ್ನು ತಿಳಿದು ತಾಯಿಗೆ ಎಷ್ಟು ಸೇವೆ ಮಾಡೋದಕ್ಕೆ, ತಾಯಿ ತಂದೆಗೆ ಎಷ್ಟು ಸೇವೆ ಮಾಡೋಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಸೇವೆಗಳನ್ನು ಸಲ್ಲಿಸಿ ತಾಯಿ ಋಣ, ತಂದೆ ಋಣ ಇದನ್ನು ತೀರಿಸೋದಕ್ಕೆ ಜನ್ಮ ಜನ್ಮಾಂತರಗಳು ನಾವು ಶ್ರಮ ಪಟ್ಟರೂ ಖಂಡಿತವಾಗ್ಲೂ ತೀರ್ಸೋಕ್ಕಾಗೋದಿಲ್ಲ. ಆದ್ದರಿಂದ ಸಾಧ್ಯವಾದಷ್ಟು ಅವರನ್ನು ಬಾಯಿ ತುಂಬ ಮಾತಾಡಿಸಿ, ಅವ್ರಿಗೇನೇನು ಆರೈಕೆ ಬೇಕು, ಕಾಳಜಿ ಬೇಕು, ಇದನ್ನೆಲ್ಲ ಮಾಡ್ಕೊಳ್ಳಿ.
ಅವರು ಜೀವಂತವಾಗಿ ಇರುವವರೆಗೂ ನೀವು ಅವ್ರಿಗೆ ದೇವರ ಸ್ಥಾನಮಾನವನ್ನು ಕೊಟ್ಟಾಗ ಖಂಡಿತವಾಗಿಯೂ ನಿಮ್ಮ ಜೀವನವೂ ಕೂಡ ಸಾರ್ಥಕವಾಗುತ್ತೆ. ನೀವು ಏನೇನು ಗುರಿ ಸಾಧನೆಯನ್ನು ಇಟ್ಕೊಂಡಿದ್ದೀರಾ, ಯಶಸ್ಸು ಕೀರ್ತಿ ಗಳಿಸ್ಬೇಕು ಅಂದ್ಕೊಂಡಿದ್ದೀರಾ, ಅಭಿವೃದ್ಧಿ ಸಮೃದ್ಧಿ ಆಗಬೇಕು ಅಂದ್ಕೊಂಡಿದ್ದೀರಾ, ಇದೆಲ್ಲವೂ ತಾಯಿ ತಂದೆಗೆ ನಮಗೆ ಸ್ಥಾನಮಾನ ಕೊಟ್ಟಾಗ ಮಾತ್ರ ಎಲ್ಲವೂ ನಮಗೆ ಪ್ರಾಪ್ತಿಯಾಗೋದಕ್ಕೆ ಸಾಧ್ಯವಾಗುತ್ತೆ. ಸೊ ನೀವು ಯಾವುದೇ ರೀತಿ ಸಮಸ್ಯೆಗಳಿರಲಿ, ನಿಮಗೆ ಆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದರೂ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಖಂಡಿತವಾಗಲೂ ನಿಮ್ಮ ಒಂದು ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ನಿರಂತರವಾದ ಬೆಂಬಲ ಮತ್ತು ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ನಿಮಗೆ ಸಿಗುತ್ತೆ. ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ, ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ, like ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು.